Hello, welcome back to my YouTube channel. ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನೋಡ್ತಿದ್ರೆ ಬನ್ನಿ, ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಯ್ ಹಲೋ, ನಾವು ಹೊರಟಿದ್ದು ಪಾಗೋಡಕ್ಕೆ. ಅಲ್ಲಿ aunty gೇ ಅರಿಶಿನ ಕುಂಕುಮ ಕೊಡಬೇಕು ಅಂತ ನಾನು, ನನ್ನ ಅಜ್ಜಿ, ನಮ್ಮ ಅತ್ತೆ, ನನ್ನ ಅತ್ತೆ ಮಗಳು, ಮೂರು ನಾಲ್ಕು ಜನನೂ ಹೋಗ್ತಾ ಇದ್ವಿ. ನೋಡಿ, ನಮ್ಮ ಅತ್ತೆ ಮಗಳು ನನ್ನ ಪಕ್ಕದಲ್ಲೇ ಕೂತಿದ್ದಾಳೆ. ಅವಳು ಬೈತಿದ್ದಾಳೆ ವಿಡಿಯೋ ಮಾಡ್ಕೋಬೇಡ ಅಂತ, ಬಟ್ ನಾನು ಆದರೂ ವಿಡಿಯೋ ಮಾಡ್ಕೊತಿದ್ದೆ. aunty gೇ ಏನೋ ಜಾಕೆಟ್ ಪೀಸು ಅದು ಇದು ಕೊಡಬೇಕಂತ ಅಜ್ಜಿಯವ್ರು ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ರು. ನೋಡಿ, ನಾವು ಅವ್ರ ಮಧ್ಯೆ ಏನಿರೋದು ಅಂತಂದು ಹೊರಗೆ ಹೊರಟ್ವಿ. ಆದ್ರೂ ಕರೆದ್ಬಿಟ್ಟು ನೋಡಿ ಬನ್ನಿ ಅಂತಂದರು. ನೋಡ್ತಾ ಇದ್ದೀವಿ ನಾವು. ಆಮೇಲೆ ಹೂವು ಹಣ್ಣು ಎಲ್ಲ ತೊಗೋಬೇಕಾಗಿತ್ತಲ್ಲ ಸ್ವಲ್ಪ, ಹಾಗಾಗಿ ಹಣ್ಣು ತೊಗೊತಾ ಇದ್ರು ಅವರು. ನೋಡಿ, ನಾವು ಹೋಗಿದ್ದು ಪಾಗೋಡಕ್ಕೆ, ಓಕೆನಾ. ಹಣ್ಣು ತೊಗೊಂಡ ಮೇಲೆ ಹಾಗೆ ಅವರಿಗೆ ಸದ್ಯಕ್ಕೆ ಏನೇನು ಬೇಕೋ ಅದೆಲ್ಲ, ಅರಿಶಿನ ಕುಂಕುಮ ಕೊಡೋದಕ್ಕೆ ಏನೇನು ಬೇಕೋ ಅದೆಲ್ಲ ತಗೊಳ್ಳೋದಕ್ಕೆ ಹೊರಟರು. ಹಾಗೆ ಬಳೆನೂ ತೊಗೊತಾ ಇದ್ರು, ಅದು ಯಾಕೋ ಇಷ್ಟ ಆಗಲಿಲ್ಲ ಅನಿಸುತ್ತೆ, ಹಾಗಾಗಿ ಬೇರೆ ಹತ್ರ ತಗೊಂಡ್ರು. ಬಳೆ ನೋಡೋ ಖುಷಿನೇ ಬೇರೆ ಅಲ್ವಾ? ನನಗಂತೂ ತುಂಬ ಖುಷಿಯಾಗುತ್ತೆ ಬಳೆ ನೋಡಿ ಹಾಕ್ಕೊಳ್ಬೇಕು ಅಂತ ಇಷ್ಟ ಆಗುತ್ತೆ. ಬಟ್ ನಾನು ಜಾಸ್ತಿ ಬಳೆನ ಹಾಕೋದಿಲ್ಲ. ನಂಗೆ ತುಂಬ ಇಷ್ಟ ಬಳೆಗಳಂದರೆ. ಅತ್ತೆನೂ ತಗೋತಿದ್ದಾರೆ ಬಳೆನ ನೋಡಿ. ನಂದು ಕ್ಯಾಮ್ರಾ ಅಷ್ಟು ಸರಿ ಇಲ್ಲ, ಫೋನ್ ಕ್ಯಾಮ್ರಾ, ಹಾಗಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಯಾರಿಗಿಷ್ಟ ಬಳೆನ ಅವ್ರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಬಳೆ ಇಷ್ಟ ಆಗುತ್ತಾ ಇಲ್ವಾ ಅಂತ. ಒಂದು ಆಗಲೇ ಹೇಳ್ದಂಗೆ ಅರಿಶಿನ ಕುಂಕುಮಕ್ಕೆ ಎಲೆನೂ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಎಲೆನೂ ತೊಗೊಂಡ್ರು, ಎಲೆ ಅಡಿಕೆ. ನನ್ನ ತಂಗಿ ನಾನು ಆಂಟಿ ಮನೆಗೆ ಹೋದ್ವಿ. ಅಲ್ಲಿ ಉಯ್ಯಾಲೆ ಥರ ಇತ್ತು, ಅದು ಎಷ್ಟು ಚೆನ್ನಾಗಿತ್ತು. ನಾವು ಆಟ ಆಡ್ಕೊಂಡು ಕೂತ್ಕೊಂಡ್ವಿ. ಅಜ್ಜಿ ಹೂವು ಕಟ್ತಾಯಿದ್ರು. ಹೋದ ತಕ್ಷಣ ಹೋಳಿಗೆ ಅದು ಇದು ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ನನ್ನ ತಂಗಿ ಬೈತಿದ್ದಾಳೆ ವಿಡಿಯೋ ಮಾಡಬೇಡ ಅಂತ, ಬಟ್ ಆದರೂ ನಾನು ಬಿಡ್ತಾ ಇಲ್ಲ, ವಿಡಿಯೋ ಮಾಡ್ತಾನೇ ಇದ್ದೀನಿ. ನಾನು ಏನಾದರೂ ಆ ವಿಡಿಯೋ ನೋಡಿದ್ರೆ ಬೈತೀನಿ ಅಂತಿದ್ದಾಳೆ, ನೋಡಬೇಕು ಏನಂತಾಳೆ ಅಂತ. ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಅವರು ಕೆಲಸ ಮಾಡ್ತಿದ್ದಾರೆ, ನಾನು ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೀನಿ. ಏನಾದರೂ ಚಿಕ್ಕ ಪುಟ್ಟ ಕೆಲಸ ಆಯ್ತಂದ್ರೆ ನಾನು ಮಾಡಿ ಬರ್ತೀನಿ. ಈ ಆಗ್ತಾನೆ ಈರುಳ್ಳಿ ಹೆಚ್ಚು ಬಂದಿದೆ, ಅದಕ್ಕೆ ಫುಲ್ ಕಣ್ಣೆಲ್ಲ ಕೆಂಪಾಗಿತ್ತು. ನಾನಿನ್ನ ರೇಗಿಸ್ತಾ ಇದ್ದೆ, ಇನ್ನೂ ಹೋಗು ಕೆಲಸ ಮಾಡು, ಇನ್ನೂ ಚೆನ್ನಾಗಿ ಕೆಲಸ ಮಾಡು ಅಂತ. ಅವಳು ಬೈತಾ ಇದ್ದಾಳೆ, ಬರೀ ಇದೇ ಆಯಿತು ನಿಂದು ಅಂತ. ನೋಡಿ, ಇದು ಆಂಟಿ ಮನೆಯ ಹಿಂದ್ಗಡೆ ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ, ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಗಿಡ ಅದು ಇದು ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮ್ಮೆಲ್ಲರಿಗೂ ಯಾರಿಗಿಷ್ಟ ಆ ಥರ ಪುಟ್ಟಿಯಲ್ಲಿ ಕೂರೋದು ಅಂತಂದರೆ ಹಾಗೆ ನಾವು ಟೈಮ್ ಪಾಸ್ ಮಾಡ್ತಾ ಸ್ಟೆಪ್ಸ್ ಮೇಲೆ ಮೇಲೆ ಮನೆ ಮಾಡಿ ಮೇಲೆ ಹೋಗಿದ್ವಿ. ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನರಿಯಾಗಿ ಗಿಡಗಳು ಹಾಕ್ಕೊಂಡಿದ್ರು ಆಂಟಿ. ಈಗ ಅತ್ತೆ aunty gೇ ಮಡ್ಲಕ್ಕಿ ಕೊಡೋ ಟೈಮ್ ಬಂತು ನೋಡಿ. ನಿಮ್ಮ ಕಡೆನೂ ಇದೇ ಥರ ಎಲ್ಲರೂ ನೀವು ಕೊಡ್ತೀರಾ? ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮಡ್ಲಕ್ಕಿ ಕೊಡ್ತೀರಾ? ಮಡ್ಲಕ್ಕಿ ಅಂತ ಅಲ್ಲ, ಅದು ಅರಿಶಿನ ಕುಂಕುಮ. ಸಾರಿ, ನನಗೆ ಮಡ್ಲಕ್ಕಿ ಅಂದ್ಬಿಟ್ಟೆ. ಅರಿಶಿನ ಕುಂಕುಮ ಕೊಟ್ಟಿರೋದು ಅಂದರೆ ಗೌರಿ ಗಣೇಶ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡಬೇಕಂತಲ್ಲ, ಆ ಪದ್ಧತಿ. ಸೊ ಹಾಗಾಗಿ ಅತ್ತೆನೂ aunty gೇ ಕೊಡ್ತಾಯಿದ್ರು. ನಿಮ್ಮ ಮನೇಲೂ ಇದೇ ಥರ ಕೊಡ್ತೀರಾ ನೀವು ನಿಮ್ಮ ಮನೆ ಹೆಣ್ಮಕ್ಳಿಗೆ? ನನಗೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ? ಎಷ್ಟು ಚೆನ್ನಾಗಿದೆ ಅಲ್ಲ ಆಂಟಿ ಮನೆ, ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಸಾರಿ, ಬ್ಯಾಕ್ಗ್ರೌಂಡಲ್ಲಿ ತುಂಬ ನಾಯಿ ಬೊಗಳ್ತಿರೋ ಸೌಂಡ್ ಕೇಳಿಸ್ತಾ ಇದೆ. ಆ್ಯಂಡ್ ಅಲ್ಲಿ ಇನ್ನೊಂದು ನಾಯಿ ಇದೆ ಆಂಟಿ ಮನೇಲಿ, ಅದೆಷ್ಟು ಸಕ್ಕತ್ತಾಗಿದೆ, Johny ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅದು. ಲಾಸ್ಟಲ್ಲಿ ತೋರಿಸ್ತೀನಿ ನಾನು.
ಇಲ್ಲಮ್ಮ, ಯಾಕೆ?
ನಿನ್ನೆ ಕಳೆ ತೆಗೆದು ಮೆಷಿನ್ ಯಾಕೆ ಹುಳ ಮುಟ್ಟೈತೆ. ಮೊನ್ನೆ ಒಂದು ಹಾವು ಮನೆಗೆ ಬಂದ್ಬಿಟ್ಟೈತೆ. ಬಚ್ಚಲಾಗಿತ್ತು, ಉಳಿದ್ವಿ ಹಂಗೂ ಹುಷಾರ್ ಬಿಟ್ಟವಳು. ಬಾಗ್ಲ ಹತ್ತಿದ್ದು ಬಚ್ಚಲಕ್ಕೆ ಹೋಗೈತೆ.
ನನಗಂತೂ ದೇವ್ರ ಮನೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಪೀಸ್ಫುಲ್ಲಾಗಿ ಅಲ್ವಾ.
ಬರ್ತೀಯ ನಮ್ಮ ಮನೆಗೆ ಹೋಗೋಣ? ಅಲ್ಲಿ ಹೊಸ
ಹಾಗೆ ಸ್ವಲ್ಪ ಊಟ ಮಾಡಿ ನಾವು ದೇವಸ್ಥಾನಕ್ಕೆ ಆ್ಯಂಡ್ ನಾವು ಎಲ್ಲಿಗೆ ಹೋಗ್ತೀವಿ ತೋರಿಸ್ತೇನೆ.
ತೋರಿಸ್ತೀನಿ ನಿನ್ ಜೊತೆಗೆ ಆಟ ಆಡೋದಕ್ಕೆ. ಇಬ್ರು ಆದ್ರೆ ಇಬ್ರು ಹೊರಗಡೆ ಇರ್ಬೇಕು.
ಆ್ಯಂಡ್ ಇಲ್ಲಿ Johny ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿದ್ದಾನೆ.